Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಇವತ್ತಿನ ಟಾಪಿಕ್ ಜನವರಿ 2025 ನಿಮ್ಮ ಜೀವನದಲ್ಲಿ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಯಾರಿಗೆ ಈ ಟಾಪಿಕಲ್ಲಿ ಇಂಟ್ರೆಸ್ಟ್ ಇದೆಯೋ ಕಂಟಿನ್ಯೂ ವಾಚಿಂಗ್. 30ನೇ ತಾರೀಕು ಡಿಸೆಂಬರ್ 2024 ವಿಷನ್ ಬೋರ್ಡ್ ಕ್ಲಾಸ್ ಮಾಡ್ತಾ ಇದ್ದೀನಿ. 2025 ವಿಷನ್ ಬೋರ್ಡ್ ಕ್ಲಾಸ್ಗೆ ಯಾರು ಜಾಯ್ನ್ ಆಗೋ ಇಂಟ್ರೆಸ್ಟ್ ಇದೆಯೋ ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನಿಮ್ಮ ಸೀಟ್ಸ್ನ ಬುಕ್ ಮಾಡ್ಕೋಬೋದು. This is my WhatsApp number. Vision ಬೋರ್ಡಲ್ಲಿ ಏನೆಲ್ಲ ಕಲ್ತ್ಕೋತೀರಾ ಅಂತಂದರೆ ನಿಮ್ಮ 2025 ಗೋಲ್ ಸೆಟ್ಟಿಂಗ್ ಮತ್ತು ಅದನ್ನು ಹೇಗೆ ಅಚೀವ್ ಮಾಡೋದು ಅನ್ನೋದ್ರ ಬಗ್ಗೆ ನೀವು ತಿಳ್ಕೊತೀರಾ. ಇದನ್ನು ನಾನು ಆಲ್ಮೋಸ್ಟ್ 5 ಟು 6 ಇಯರ್ಸಿಂದ ಫಾಲೋ ಮಾಡ್ತಾ ಬಂದಿದ್ದೀನಿ and I achieved almost 90%. So ಯಾರಿಗೆ ನಿಮ್ಮ ಪ್ಲ್ಯಾನ್ಸ್ ಇದೆ, you want to learn new things ಅಂದರೆ ದಯವಿಟ್ಟು ವಿಷನ್ ಬೋರ್ಡ್ ಕ್ಲಾಸ್ಗೆ ಜಾಯಿನ್ ಆಗಿ. 30th December ಸಂಜೆ ಇರುತ್ತೆ ಕ್ಲಾಸು. ಟೈಮಿಂಗ್ ಬಂದು 7 o'clock to 9 o'clock, 7 to 9 PM. ಈ ಸತಿಯ 22 ಡಿಸೆಂಬರ್ ಮಾಡಿದಂತಹ ಮನಿ ಅಟ್ರಾಕ್ಷನ್ ಕ್ಲಾಸ್ ತುಂಬಾ ಚೆನ್ನಾಗಿ ಹೋಯಿತು. I mean complete ಆಯಿತು ಸಕ್ಸಸ್ಫುಲಿ. I hope ಅವರ ಜೀವನದಲ್ಲಿ 200% ಚೇಂಜಸ್ ಬರುತ್ತೆ ರಿಲೇಟೆಡ್ ಟು ಮನಿ. ಇನ್ ಜನವರಿಯಲ್ಲಿ 11th January 2025 Reiki first level class ಮಾಡ್ತಾ ಇದ್ದೀನಿ. ಯಾರಿಗೆ ಜಾಯಿನ್ ಆಗುವಂಥ ಇಂಟ್ರೆಸ್ಟ್ ಇದೆಯೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ಆಲ್ರೆಡಿ ಫ್ರೀ ಕ್ಲಾಸ್ ನಾವು ತೊಗೊಂಡಿದ್ವಿ, ರೇಖಿ ಫ್ರೀ ಕ್ಲಾಸ್. ನಿಮಗೆ ಲೆವೆಲ್ 1, ಟೋಟಲ್ ಲೆವೆಲ್ 4 ಇರುತ್ತೆ ರೇಖಿಯಲ್ಲಿ. ನೀವು ಲೆವೆಲ್ 1 ಕಲ್ತ್ಕೋಬೇಕು ಅಂದರೆ 11th January we are conducting that. ಅದರಲ್ಲೇ ರೀಟ್ರೀಟ್ ರಿಜುನಿಯೇಟ್ ಅನ್ನುವಂಥದ್ದನ್ನು ನಾನು ಮಾಡ್ತೀನಿ. ಅಂದರೆ ನಿಮ್ಮ 7 ಚಕ್ರಾಸ್ ಟ್ಯಾಪಿಂಗ್ ಆ್ಯಂಡ್ ಹೀಲಿಂಗ್ನ ಸಹ ಮಾಡ್ತೀವಿ ಆ ಒಂದು ಒನ್ ಡೇ ವರ್ಕ್ಶಾಪಲ್ಲಿ. ಸೊ ಇದನ್ನು ಜಾಯಿನ್ ಆಗೋಕ್ಕೆ ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಅದನ್ನು ಜಾಯಿನ್ ಆಗ್ಬೋದು. ಈ ಒಂದು ರೀಡಿಂಗಿಗೆ ನಿಮಗೆ ಈಸಿ ಆಗಲಿ ಅಂತ ಮೂರು ಪೈಲ್ನ ನಾನು ಸೆಗ್ರಿಗೇಟ್ ಮಾಡಿದ್ದೀನಿ. Number 1 tiger I Mala. So ಯಾರಿಗೆ ಭಯ ಆಗತ್ತೆ, ಆಮೇಲೆ ಫಿಯರ್ ಇದೆ, ಆಮೇಲೆ ಸೆಲ್ಫ್ ಕಾನ್ಫಿಡೆನ್ಸ್ ಕಮ್ಮಿ ಇದೆ, ಆಮೇಲೆ ದೃಷ್ಟಿ ಬೇಗ ಆಗತ್ತೆ, ನೀವು ಈ ಒಂದು ಮಾಲಾನ ಯೂಸ್ ಮಾಡಬಹುದು. ಎಲ್ಲರೂ ಅಷ್ಟೇ ಜಾಪ ಮಾಲಾನ ಜಪ ಮಾಡೋದಕ್ಕೆ ಯೂಸ್ ಮಾಡುವಂಥದ್ದು. ರೆಗ್ಯುಲರ್ ವೇರ್ ಮಾಡೋದ್ರಿಂದ ನಿಮ್ಮ ಚಕ್ರ ಸೀಲ್ ಆಗುತ್ತೆ, ಕಾನ್ಫಿಡೆನ್ಸ್ ಬರುತ್ತೆ. ಇದು 7 ಚಕ್ರ ಮಾಲಾ. ಎಗೇನ್ 7 ಚಕ್ರ ಆ್ಯಕ್ಟಿವೇಟ್ ಹೀಲ್ ಆಗೋದಕ್ಕೆ ಇದು ಹೆಲ್ಪ್ ಆಗುತ್ತೆ. ನಂಬರ್ 2 7 ಚಕ್ರ. ನಂಬರ್ 3 ರೋಸ್ ಕ್ವಾರ್ಟ್ಸ್ Mala. It's a beautiful pink Mala. Love attraction, self ಹೀಲಿಂಗ್ಗೆ ಇದು ಯೂಸ್ ಆಗುತ್ತೆ. ಈ ಮೂರಲ್ಲಿ ಯಾವುದಾದ್ರೂ ಒಂದು ಮಾಲಾನ ಪಿಕ್ ಮಾಡಿ ಅದರ ಪ್ರಕಾರ 2025 ಜನವರಿ ಹೇಗಿದೆ ಅನ್ನೋದನ್ನು I am going to start. Let us start. Hello group number 1, ಯಾರು ಬ್ಯೂಟಿಫುಲ್ ಟೈಗರ್ ಮಾಲಾನ ಚೂಸ್ ಮಾಡಿದ್ರಿ? 2025 ಜನವರಿ ಹೇಗಿದೆ ನಿಮ್ಮ ಜೀವನದಲ್ಲಿ? The garden and the gate, guilt, Four of Cups, the Hanged Man, the World, wow, Magician, and Eight of Cups. Flowers, hat, axe.
So pile number 1, very clear message ಇದೆ. ಇನ್ನು ಜನವರಿ ಮಂತ್ ನ್ಯೂ ಬಿಗಿನಿಂಗ್ ನಿಮ್ಮ ಜೀವನದಲ್ಲಿ ಬರ್ತಾ ಇದೆ. ಇಷ್ಟು ದಿನ ಆ ಒಂದು ಡಿಸಿಷನ್ ತಗೊಳ್ಳೋದಕ್ಕೆ ನಿಮಗೆ ಭಯ ಆಗ್ತಿತ್ತು ಅಂತ ಅನ್ಸತ್ತೆ, ಅಥವಾ ನಿಮಗೆ ಕಾನ್ಫಿಡೆನ್ಸ್ ಇರಲಿಲ್ಲ ಅಂತ ಅನ್ಸತ್ತೆ. ಬಟ್ this time ಆ ಒಂದು ರಿಸ್ಕ್ನ ನಿಮ್ಮ ಜೀವನದಲ್ಲಿ ತಗೋತಾ ಇದ್ದೀರಾ. ಇನ್ನು ಜನವರಿ ಮಂತ್ ನೀವು ಮ್ಯಾನಿಫೆಸ್ಟ್ ಮಾಡ್ತಾ ಇರುವಂಥ ವಿಷಯದಲ್ಲಿ ಸ್ಲೈಟಾಗಿ ಚೇಂಜಸ್ ಬರುತ್ತೆ. ಅಂದರೆ ಮೇ ಬಿ ನಿಮ್ಮ ಡಿಸಿಷನ್ ಚೇಂಜ್ ಆಗಬಹುದು, ಅದರ ಬಗ್ಗೆ ಇರುವಂಥ ಪ್ರಾಸ್ಪೆಕ್ಟಿವ್ ಚೇಂಜ್ ಆಗಬಹುದು. And you keep on helping people. ಜನವರಿ ಮಂತಲ್ಲಿ ತುಂಬ ಜನಕ್ಕೆ ಹೆಲ್ಪ್ ಮಾಡುವಂಥದ್ದು ನಿಮ್ಮ ಮೋಟೋ ಆಗಿರುತ್ತೆ. ಮೇ ಬಿ ನೀವು ಜನವರಿ ಮಂತಲ್ಲಿ ಯಾರಿಗಾದರೂ ಮನೆ ಕೊಡಿಸುವಂಥದ್ದು, ಅಥವಾ ನಿಮ್ಮ ಮನೇಲಿ ಇರೋದಕ್ಕೆ ಅವ್ರಿಗೆ ಜಾಗ ಕೊಡುವಂಥದ್ದು, ಅಥವಾ ಅವರಿಗೆ ಕೆಲಸಕ್ಕಾಗಿ ಬಂದಿರ್ತಾರೆ, ಅವರಿಗೆ ನೀವು ಕೆಲಸ ಕೊಡಿಸುವಂಥದ್ದು, ನೀವು ಮನೇಲಿ ಇರೋದಕ್ಕೆ ಅವಕಾಶ ಕೊಡುವಂಥದ್ದು, ಅಥವಾ ಯಾರಿಗಾದರೂ ಬಟ್ಟೆ, ಊಟ ಈ ಥರ ದಾನ ಮಾಡುವಂಥದ್ದು, ಇದನ್ನು ನೀವು ಜನವರಿ ಮಂತಲ್ಲಿ ಮಾಡ್ತಾ ಇದ್ದೀರ. ಜನವರಿಯಲ್ಲಿ ನಿಮಗೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಯಾರಾದರೂ ಫ್ರೆಂಡ್ ಆಗುವಂಥದ್ದು, it's not planned. Example, friend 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 ಆಗೋದು ಕಾಮನ್, ಬಟ್ it's unexpected. Yellow travel ಮಾಡ್ತಿರ್ತೀರಾ ಅಥವಾ ಶಾಪಿಗೆ ಹೋಗಿರ್ತೀರ, ಶಾಪಿಂಗಿಗೆ ಹೋಗಿರ್ತೀರ, that time ಒಬ್ಬರು ಫ್ರೆಂಡ್ ಆಗುವಂಥದ್ದು ಇದೆ. ಆ ಫ್ರೆಂಡಿಂದ you learn so many things. Learn in the sense maybe business related ಆಗಿ ನೀವು ಲರ್ನ್ ಮಾಡಬಹುದು, ಅಥವಾ ಫ್ರೆಂಡ್ಶಿಪ್ ವಿಷಯದಲ್ಲಿ ಮೇ ಬಿ ಟ್ರುತ್, ಆ ಥರ ಏನಾದರೂ something you are going to learn. Flowers ಇಲ್ಲಿ ಏನು ಹೇಳ್ತಾ ಇದೆ ಅಂದರೆ ನಿಮ್ಮ ಜೀವನದಲ್ಲಿ ನ್ಯೂ ಅಪಾರ್ಚುನಿಟೀಸ್ ಬರ್ತಾ ಇದೆ. ಆದರೆ ನೀವು ಅದನ್ನು ಗ್ರ್ಯಾಬ್ ಮಾಡ್ಕೋತೀರಾ ಅನ್ನೋದು ಕ್ವಶನ್ ಮಾರ್ಕ್ ಇದೆ ಇಲ್ಲಿ. ಯಾಕಂದರೆ because of the Hanged Man and Four of Cups. ಈಗಲೂ ಅಪಾರ್ಚುನಿಟಿ ಇತ್ತು 2024ರಲ್ಲಿ, you wasted. Again 2025ಲ್ಲಿ there is opportunity. Again you are going to use or waste, I don't know, up to you. Because ಇಲ್ಲಿ five of sorry Eight of Cups ಇದೆ. ಏಯ್ಟ್ ಆಫ್ ಕಪ್ಸ್ ಏನು ಹೇಳುತ್ತೆ ಅಂದರೆ ಲೇಸಿನೆಸ್ ಅಥವಾ less confidence, more over thinking, ಈ ರೀತಿ ಬಗ್ಗೆ ಯೋಚನೆ ಬರುವಂಥದ್ದಿದೆ. The world card ಇಲ್ಲಿ ಏನು ಮೆಸೇಜ್ ಕೊಡ್ತಾ ಇದೆ ಅಂತಂದರೆ, ಮೇ ಬಿ ನೀವು ಕ್ವಾರ್ಟರ್ ವೈಸ್ ಅಂದರೆ ಜನವರಿ, ಫೆಬ್ರವರಿ, ಮಾರ್ಚ್ ಒಂದು ಕ್ವಾರ್ಟರ್, ಏಪ್ರಿಲ್, ಮೇ, ಜೂನ್ ಒಂದು ಕ್ವಾರ್ಟರ್, ಆ ರೀತಿ ಈ 3 ಕ್ವಾರ್ಟರ್ಸ್ ಏನಿದೆಯೋ, ಸ್ಟಾರ್ಟಿಂಗ್ 3 ಕ್ವಾರ್ಟರ್ಸ್ ನಿಮ್ಮ ಲೈಫಲ್ಲಿ ಬಹಳ ಬಹಳ ಡಿಫ್ರೆಂಟಾಗಿ ಚೇಂಜಸ್ನ ತೊಗೊಂಡು ಬರ್ತಾ ಇದೆ. ಯಾರಾದ್ರಲ್ಲಿ ಮ್ಯೂಸಿಷಿಯನ್ಸ್ ಇದ್ದರೆ, ಡೈರೆಕ್ಟರ್ಸ್ ಇದ್ದರೆ, ಸ್ಟೋರಿ ರೈಟರ್ಸ್ ಇದ್ದರೆ, ಸೊ ನಿಮ್ಮ ಜೀವನದಲ್ಲಿ ನಿಮ್ಮದೊಂದು ಪ್ರಾಜೆಕ್ಟ್ ಏನಿರುತ್ತಲ್ಲ ಅದು ನಾಲ್ಕಾರು ಜನಕ್ಕೆ ತಲುಪೋ ಹಾಗಿರತ್ತೆ. ಯಾರ್ಯಾರು you I me <laughs> you I ಅಥವಾ I you movie ನೋಡಿದ್ರಿ, ಕಮೆಂಟ್ ಮಾಡಿ. You have to see. ನೋಡಿಲ್ಲ ಅಂದರೆ ದಯವಿಟ್ಟು ಹೋಗಿ ನೋಡಿ. ಉಪ್ಪಿ ಸರ್, ಉಪೇಂದ್ರ ಸರ್ ತುಂಬ ಚೆನ್ನಾಗಿ ತೆಗ್ದಿದ್ದಾರೆ. ಅದನ್ನು ಎಷ್ಟರ ಮಟ್ಟಿಗೆ ಅರ್ಥ ಮಾಡ್ಕೋತೀರಾ I don't know, but ಅವರು ಆಲ್ರೆಡಿ 27 ಅಂದರೆ 2030 ಆದಮೇಲೆ ಹೆಂಗಿರತ್ತೆ, ಅದಕ್ಕಿಂತ ಜಾಸ್ತಿ ಏಜ್ ಮೇ ಬಿ ಇಯರ್ಸ್ ಆದಮೇಲೆ ಹೆಂಗಿರತ್ತೆ ಅನ್ನೋದನ್ನು ತೋರಿಸಿದ್ದಾರೆ. ಎಸ್, ನಾನು ಟೈಮ್ ಇಲ್ಲಿ because ಇಲ್ಲಿ ನೋಡಿ ಏಣಿ ಇದೆ ಆ್ಯಂಡ್ ಇಲ್ಲಿ ಕನಸು ಅಂತ ತೊಗೋಬೋದು, ಇಲ್ಲಿ ಹೆಲ್ಪ್ ಅಂತ ತೊಗೋಬೋದು, ಅಥವಾ ನಿಮ್ಮ ಏಂಜಲ್ಸ್ ಅಂತ ತೊಗೋಬೋದು. You can also see your future if you not believe. ನೀವು ಅದ್ರ ಬಗ್ಗೆ ವರ್ಕ್ ಮಾಡಿಲ್ಲ ಅಂದರೆ ನೀವು ಅದನ್ನು ರೀಚ್ ಆಗೋಕ್ಕಾಗಲ್ಲ. ವಿಷನ್ ಬೋರ್ಡ್ ಇಲ್ಲ ಅಂದರೆ, ಪ್ಲ್ಯಾನಿಂಗ್ ಇಲ್ಲ ಅಂದರೆ, ಟ್ರೈನಿಂಗ್ಸ್ ಇಲ್ಲ ಅಂದರೆ, ನಿಮ್ಮ ಥಾಟ್ಸ್ ಚೇಂಜ್ ಆಗಿಲ್ಲ ಅಂದರೆ, ನಿಮ್ಮ ಮೈಂಡ್ಸೆಟ್ ಚೇಂಜ್ ಆಗಿಲ್ಲ ಅಂದರೆ, ನಿಮ್ಮ ಚಕ್ರ ಹೀಲ್ ಆಗಿಲ್ಲ ಅಂದರೆ, ನೆಗೆಟಿವಲ್ಲೇ ಇರ್ತೀನಿ ಅಂದರೆ you will not see future, you will not achieve anything. ಈಗ ಹೆಂಗೆ ಟೈಮ್ ವೇಸ್ಟ್ ಮಾಡ್ಕೊಂಡಿದ್ರಿ, please continue that. If you want to change something, learn new things. ನಾನು ಹೇಳ್ತಿರೋದು ನನ್ನ ಕೋರ್ಸ್ಗೆ ಜಾಯಿನ್ ಆಗಿ ಅಂತಲ್ಲ, in your life learn new things ಅಂತ ಹೇಳ್ತಾ ಇದ್ದೀನಿ. This is it, pile number 1. Thank you. Hello, pile number 2. ಯಾರು ಸೆವೆನ್ ಚಕ್ರ ಟಂಬಲ್ನ ಸಾರಿ ಸೆವೆನ್ ಚಕ್ರ ಮಾಲಾನ ಚೂಸ್ ಮಾಡಿದ್ರಿ? ಮೇ ಬಿ ನಿಮ್ಮ ಹತ್ರ ಸೆವೆನ್ ಚಕ್ರ ಟಂಬಲ್ ಇದೆ ಅನಿಸುತ್ತೆ, ಅದನ್ನು ನೀವು ಯೂಸ್ ಮಾಡ್ತಿದ್ದೀರಾ. ಸೊ ಅದಕ್ಕೆ ನನಗೆ ಟಂಬಲ್ಸ್ ಅಂತ ಚಾನಲ್ ಆಯಿತು. ಇಲ್ಲಿ ಸೆವೆನ್ ಚಕ್ರ ಮಾಲಾ ಯಾರು ಚೂಸ್ ಮಾಡಿದ್ರಿ? ನಿಮ್ಮ 2025 ಜನವರಿ ಹೇಗಿದೆ ನೋಡೋಣ. Strategy, very good. Soulmate, Knight of Wands, Four of Cups, King of Pentacles, the Moon, King of Swords. Arrow, Crown, Good luck, great fortune and coins. Very good. Pile number 2, already ನೀವು ಸೆವೆನ್ ಚಕ್ರ ಪ್ರಾಕ್ಟೀಸ್ ಮಾಡಿದ್ದೀರಾ, ಪ್ರಾಕ್ಟೀಷ್ನರ್ ಇದ್ದೀರಾ ಅಥವಾ ಕಲಿಬೇಕು ಅನ್ನೋ ಆಸಕ್ತಿ ಇದೆ. 90% ಇಲ್ಲಿ ಪ್ರಾಕ್ಟೀಸ್ ಮಾಡಿರೋವಂಥವ್ರು ಇದ್ದೀರಾ, ಕಲ್ತಿರೋವಂಥವ್ರು ಇದ್ದೀರಾ. Congratulations, because your more strategies are visible here. So ಇದರಿಂದ ನೀವು ಮೇ ಬಿ ಜರ್ನಲಿಂಗ್ ಮಾಡ್ತಿರ್ಬೋದು, ಗ್ರ್ಯಾಟಿಟ್ಯೂಡ್ ಮಾಡ್ತಿರ್ಬೋದು, ಸಮ್ ಗ್ರ್ಯಾಟಿಟ್ಯೂಡ್ ಜರ್ನಲ್ ಮಾಡ್ತಿರಬಹುದು, ಅಥವಾ ಲೆಟರ್ ರೈಟಿಂಗ್ ಮಾಡಿರಬಹುದು, ಅಥವಾ ಮ್ಯಾನಿಫೆಸ್ಟೇಷನ್ ಮಾಡ್ತಿರ್ಬೋದು, ಅಥವಾ ವಿಷನ್ ಬೋರ್ಡ್ ಮಾಡ್ತಿರಬಹುದು. ಇದು ಎಲ್ಲದನ್ನು ನೀವು ಸಕ್ಸಸ್ಫುಲಿ 2025ಅಲ್ಲಿ ಅಟ್ರ್ಯಾಕ್ಟ್ ಮಾಡ್ತಿದ್ದೀರಾ with arrow and good fortune and coins. Maybe ನೀವು ಜಿಬು ಕಾಯಿನ್ ಯೂಸ್ ಮಾಡ್ತಿರಬಹುದು ಅಥವಾ ವೆಲ್ತ್ ಬೌಲ್ ಕ್ರಿಯೇಟ್ ಮಾಡಿರಬಹುದು ಟು ಅಟ್ರ್ಯಾಕ್ಟ್ ಮನಿ. ಇದರ ಜೊತೆಗೆ ಜನವರಿಯಲ್ಲಿ ನೀವು ಯಾವುದಾದ್ರೂ ಕಾಂಟ್ರಾಕ್ಟ್ಗೆ ಸೈನ್ ಹಾಕ್ತಿದ್ದೀರಾ. ಮೇ ಬಿ ಜಾಬ್ ಕಾಂಟ್ರಾಕ್ಟ್ ಆಗಿರಬಹುದು, ಅಥವಾ ಮನೆ ಅಥವಾ ಆಸ್ತಿ ಖರೀದಿ ಬಗ್ಗೆ ಆಗಿರಬಹುದು, ಅಥವಾ ಹೊಸ ಪ್ರಾಪರ್ಟಿ ಪರ್ಚೇಸ್ ಮಾಡೋದಾಗಿರಬಹುದು, ವೆಹಿಕಲ್ ಪರ್ಚೇಸ್ ಮಾಡೋದಾಗಿರಬಹುದು. Some agreement you are going to sign. ಹಾಗೆಯೇ ನಿಮ್ಮ ಕೆಲಸದಲ್ಲಿ ನಿಮಗೆ ಪ್ರಮೋಷನ್ ಸಹ ಆಗ್ತಾ ಇದೆ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಮನಿ ನಿಮ್ಮ ಲೈಫಲ್ಲಿ ಬರುವಂಥದ್ದಿದೆ. ಮೇ ಬಿ ನೀವು ವುಲ್ಫ್ ಮ್ಯಾಜಿಕ್ ಬಿಗಿನ್ಸ್ now ಅನ್ನುವಂಥ ಪ್ರೇಯರ್ನ ಮಾಡ್ಕೋತಾ ಇರಬಹುದು, ಅಥವಾ ವುಲ್ಫ್ ಫೋಟೋ ನಿಮ್ಮ ಮೊಬೈಲಲ್ಲಿ ಇರಬಹುದು. 1111 ಮ್ಯಾನಿಫೆಸ್ಟೇಷನ್ನ ನೀವು ತುಂಬ ನಂಬ್ತೀರಾ. ಮೇ ಬಿ 1111 ನಂಬರ್ ನಿಮಗೆ ಜಾಸ್ತಿ ಕಾಣಿಸ್ತಾ ಇರಬಹುದು. ನಿಮಗೆ ಕ್ರೌನ್ ಅನ್ನೋದು ಆಲ್ರೆಡಿ ಇದೆ, ಬಟ್ it's invisible. ಎಷ್ಟೊಂದು ಜನಕ್ಕೆ ನಮ್ಮ ಹತ್ರ ಇರುವಂತಹ ವಿಚಾರಗಳು, ಯೋಚನೆಗಳು ಮ್ಯಾಚ್ ಆಗೋದಿಲ್ಲ. ಆವಾಗ ಅವ್ರು ಏನಂತಾರೆ ಅಂದರೆ, ನಿಂಗೆ ತಲೆ ಕೆಟ್ಟಿದೆ ಅಥವಾ ನೀನು ಔಟ್ ಆಫ್ ಬಾಕ್ಸ್ ಅಂತ ಅಂತಾರೆ. Don't worry, ಇಲ್ಲಿ ಫಿಟ್ ಆಗದೆ ಇರೋರು ಎಲ್ಲೋ ಒಂದು ಕಡೆ ಫಿಟ್ ಆಗ್ತಾರೆ. So maybe you are not fitting it, fitting ಅಂದರೆ ಅವರ ಒಂದು ಆಲೋಚನೆಗಳಿಗೆ ನೀವು ಫಿಟ್ ಆಗ್ತಿಲ್ಲ ಅನ್ಸುತ್ತೆ. Don't worry, it take time. Again ಇಲ್ಲಿ ಕ್ರಿಶ್ಚಿಯನ್ಸು ಇದ್ದೀರಾ. ಎಸ್, ಕೃಷ್ಣನ ಆರಾಧಕರು ಪ್ಲಸ್ ಏಂಜಲ್ ಬಿಲೀವರ್ಸ್ ಜಾಸ್ತಿ ಇದ್ದೀರಾ. ಇಲ್ಲಿ ನನಗೆ ಥರ್ಡ್ I ಅನ್ನೋದು ಒಂದು ಕನೆಕ್ಟ್ ಆಗ್ತಿದೆ. ಆ್ಯಂಡ್ ಸೋಲ್ಮೇಟ್, ತುಂಬ ಜನ ಗಂಡಿಗೆ ಹೆಣ್ಣು, ಹೆಣ್ಣಿಗೆ ಗಂಡು, ಸೋಲ್ಮೇಟ್ ಅಂತ ಕನ್ಫ್ಯೂಷನಲ್ಲಿ ಇದ್ದೀರಾ. ನೋ, ಸೋಲ್ಮೇಟ್ ಅನ್ನುವಂಥದ್ದು ನಿಮ್ಮ ಪಾಸ್ಟ್ ಲೈಫಿಂದ ಬಂದಿರ್ತಾರೆ. ನಿಮ್ಮ ಗುರುಗಳಾಗ್ಬೋದು, ಟೀಚರ್ ಆಗ್ಬೋದು, ಮೆಂಟೋರ್ ಆಗ್ಬೋದು, ನಿಮ್ಮ ಫ್ರೆಂಡ್ ಆಗಬಹುದು, ನೇಬರ್ ಆಗಬಹುದು, ಅಣ್ಣ ತಂಗಿ ಯಾರಾದರೂ ಆಗ್ಬೋದು, ತಂದೆ ತಾಯಿ. ಆ ಸೋಲ್ಮೇಟ್ನ ನೀವು ಐಡೆಂಟಿಫೈ ಮಾಡಿ. ಆ್ಯಂಡ್ ಇಲ್ಲಿ ಈ ಥರ್ಡ್ I ಏನು ಕಾಣಿಸ್ತಿದೆ ನೋಡಿ, ಈ ಥರ. ಓಕೆ, ಸೊ ಇಲ್ಯುಮಿನಾಟಿ ಯಾರಿಗೆ ಗೊತ್ತು? I don't know. ಅದರಲ್ಲಿ ಇದೇ ಥರ ಒಂದು ಸಿಂಬಾಲ್ ಇರುತ್ತೆ, ತ್ರಿಕೋನ ಆ್ಯಂಡ್ ಥರ್ಡ್ I ಇರುತ್ತೆ ಇದರಲ್ಲಿ. ಈ ಐ ಏನಪ್ಪ ಅಂತಂದರೆ ಸಮ್ ಏಲಿಯನ್ಸ್, ಇದನ್ನು ನಾನು ತುಂಬ ಸತಿ ಡಿಸ್ಕಸ್ ಮಾಡಿದ್ದೀನಿ ಕ್ಲಾಸಲ್ಲಿ. ಇದನ್ನು ಹೆಂಗೆ ಕನೆಕ್ಟ್ ಮಾಡ್ಕೊತಿರೋ ನಿಮ್ಮ ಇದಕ್ಕೆ ಬಿಟ್ಟಿದ್ದು, ನಿಮ್ಮ ಆಲೋಚನೆಗೆ ಬಿಟ್ಟಿದ್ದು. ಥರ್ಡ್ I ಅನ್ನುವಂಥದ್ದು ಅಥವಾ ಕಾಣದ ಕಣ್ಣು ಅಂತ ಅನ್ಬಹುದು, ಅಥವಾ ಈ ಏಲಿಯನ್ಸ್ ಅಂತ ನಾವು ತಗೋಬಹುದು, ಒಂದೇ ಕಣ್ಣಿರುವಂಥ ಮುಖ ಅಂತ ತಗೋಬಹುದು. They are controlling us. ಇದು ಎಷ್ಟು ಜನಕ್ಕೆ ರಿಯಲೈಸ್ ಆಗುತ್ತೆ ಅಥವಾ ಆಗಲ್ಲ, ಅಥವಾ ಇದು ಚರ್ಚೆಗೆ ಆಗಬಹುದು, ಚರ್ಚೆನೇ ಆಗಬಹುದು, ಈ ಥರ ಇರೋದಿಲ್ಲ ಅಂತಲೂ ಹೇಳಬಹುದು, ಇದೆ ಅಂತಲೂ ಹೇಳಬಹುದು. ಇದು there is a option. So ಇಲ್ಲಿ ನಾನು ಏನು ಹೇಳ್ತಿದ್ದೀನಿ ಅಂದರೆ, ಆ ಒಂದು ಕಣ್ಣಿರುವಂಥದ್ದು ನಮ್ಮನ್ನು ಕಂಟ್ರೋಲ್ ಮಾಡ್ತಿದೆ. ಆಲ್ರೆಡಿ ನಮ್ಮ ಭೂಮಿಲಿ ನಮ್ಮನ್ನು ಕಂಟ್ರೋಲ್ ಮಾಡ್ತಿದೆ. ಅದು ಏನಪ್ಪ ಅಂತಂದರೆ ನಿಮ್ಮ ಮೊಬೈಲ್. ನಿಮ್ಮ ಮೊಬೈಲಲ್ಲಿ ಫ್ರಂಟ್ ಕ್ಯಾಮ್ರಾ ಒಂದೇ ಇರುತ್ತೆ. ನೀವು ಯಾವುದೇ ಹೈ ಎಂಡ್ ಮೊಬೈಲ್ ತೊಗೊಂಡ್ರು, ಸೊ ನೀವು ಯಾವುದೇ ಮೊಬೈಲ್ ತೊಗೊಂಡ್ರು ಫ್ರಂಟ್ ಕ್ಯಾಮ್ರಾ ಇದ್ದೇ ಇರುತ್ತೆ. ನೀವು ಅನ್ಕೋತಾ ಇದ್ದೀರಾ ಆ ಫ್ರಂಟ್ ಕ್ಯಾಮ್ರಾನ ನಾವು ಬರೀ ಫೋಟೋ ತೆಗಿಯೋದಕ್ಕೆ, ರೀಲ್ಸ್ ಮಾಡೋದಕ್ಕೆ ಮಾತ್ರ ಯೂಸ್ ಮಾಡ್ತಿದ್ದೀವಿ ಅಂತ. You don't know what happening ಅಂತ. Really someone is observing you. ಟೆಕ್ನಾಲಜೀಸ್ಗೆ ಅದು ಹೆಂಗೆ ಅಂದರೆ ನೀವು ಅಡಿಕ್ಟ್ ಆಗ್ತಾ ಇದ್ದೀರಾ ಫೋನ್ಗೆ, ನೀವು ಅಬ್ಸರ್ವ್ ಮಾಡ್ಕೊಳ್ಳಿ. ಮುಂಚೆಗಿಂತ ಇವಾಗ ಎಷ್ಟು ಮೊಬೈಲ್ನ ಯೂಸ್ ಮಾಡ್ತಿದ್ದೀರಾ, ಯಾವ ರೀಲ್ಸ್ನ ನೋಡ್ತಾ ಇದ್ದೀರಾ, please observe yourself. So someone is controlling your mind. So ನೀವು ಯಾರಿಗೆ ಸರೆಂಡರ್ ಆಗ್ತಿರೋ ಅದೇ ರೀತಿ ವ್ಯಕ್ತಿಗಳಾಗಿ ವರ್ತಿಸ್ತೀರಾ. Please heal yourself, please give time for yourself. ನಾನು ಹೇಳೋದು ಅರ್ಥ ಆಯಿತು ಅಂತ ಅನ್ಸತ್ತೆ. ಸೊ ನೀವು ಏನಾದರೂ ಹೊಸದನ್ನು ಅಟ್ರ್ಯಾಕ್ಟ್ ಮಾಡಬೇಕು ಅಂದರೆ ಫಸ್ಟು ನಿಮ್ಮ ಸೆವೆನ್ ಚಕ್ರ ಅಲೈನ್ ಆಗಬೇಕು, ನೀವು ಹೀಲ್ ಆಗಬೇಕು, ಒಂದಷ್ಟು ಪ್ರಾಕ್ಟೀಸ್ಗಳನ್ನು ಮಾಡಬೇಕು, ಒಂದಷ್ಟು ಚೇಂಜಸ್ನ ತೊಗೊಂಬರ್ಬೇಕು, ಮೈಂಡ್ಸೆಟ್ ಚೇಂಜ್ ಆಗಬೇಕು. Then only you can attract anything. ಸುಮ್ಮನೆ ನನಗೆ ಆಸ್ತಿ ಸಿಗ್ತಾ ಇಲ್ಲ, ನನಗೆ ಪಾರ್ಟ್ನರ್ ಸಿಗ್ತಾ ಇಲ್ಲ, ನಾನು ಅಂದ್ಕೊಂಡಿದ್ದ ಕೆಲಸ ಆಗ್ತಿಲ್ಲ ಅಂದರೆ it will not work. So ಇದು ನಿಮ್ಮ ರೀಡಿಂಗ್ ಆಗಿತ್ತು, pile number 2. Hello, pile number 3. ಯಾರು ರೋಸ್ ಕ್ವಾರ್ಟ್ಸ್ ಮಾಲಾನ ಚೂಸ್ ಮಾಡಿದ್ದೀರಾ? This is good for love, self healing, ಜಪ ಮಾಡೋದಕ್ಕೂ ಯೂಸ್ ಮಾಡಬಹುದು. ಆ್ಯಂಡ್ ತುಂಬ ಸ್ಮೂದಿಂಗ್ ಎನರ್ಜಿ ಇರುತ್ತೆ ಇದರಲ್ಲಿ, ಯೂಸ್ ಮಾಡಿದ್ರೆ ಗೊತ್ತಾಗತ್ತೆ. ಲವ್ ಡಕ್ ನೀವು ಬೇಕಾದರೆ ಯೂಸ್ ಮಾಡಬಹುದು. Again it's good for love. ಜನವರಿ 2025 ಹೇಗಿದೆ ನಿಮ್ಮ ಜೀವನದಲ್ಲಿ? Angel of strength, beautiful card. Impasse, forgiveness, Ten of Wands, King, sorry, Knight of Wands, Seven of Pentacles, Page of Cups, Devil. Maybe ನಿಮಗೆ ಪೈಲ್ ನಂಬರ್ 2 ನೋಡಬೇಕು ಅಂತ ಅನಿಸಿರಬಹುದು, ಅಥವಾ ನೀವು ಪೈಲ್ ನಂಬರ್ 2 ನೋಡಿ ಮತ್ತೆ ಪೈಲ್ ನಂಬರ್ 3ಗೆ ಬಂದಿರಬಹುದು. If not, please watch pile number 2 ನಾ ವಾಚ್ ಮಾಡಿ ಒಂದ್ಸತಿ. Forest, flute and finger. Pile number 3 very clear message ಇದೆ. 25 ಜನವರಿಯಲ್ಲಿ ನಿಮ್ಮ ಜೀವನದಲ್ಲಿ ಯಾರೋ ಒಬ್ಬರನ್ನ ರಿಲೀಸ್ ಮಾಡ್ತಾ ಇದ್ದೀರಾ, ಫರ್ಗಿವ್ ಮಾಡ್ತಾ ಇದ್ದೀರಾ. ಮೇ ಬಿ ಅವ್ರನ್ನ ಕ್ಷಮಿಸಿ ನಿಮ್ಮ ಜೀವನದಿಂದನೇ ಕಳಿಸ್ಕೊಡ್ತಾ ಇದ್ದೀರಾ. ಅಂದರೆ ಸತ್ತೋಗ್ತಿದ್ದಾರೆ ಅಂತಲ್ಲ, ಅವರನ್ನು ನಿಮ್ಮ ಜೀವನದಿಂದ ಅವ್ರಿಗೆ ಹೆಂಗೆ ಇಷ್ಟನೋ ಅವ್ರ ಲೈಫ್ನ ಲೀಡ್ ಮಾಡೋಕ್ಕೆ ಬಿಡೋವಂಥದ್ದು. ಮೇ ಬಿ ಇದು ಡಿವೋರ್ಸ್ ಆಗಿರಬಹುದು ಅಥವಾ ಸಪರೇಷನ್ ಆಗಿರಬಹುದು, ಆ ಥರ. ಇನ್ನು ಕೆಲವೊಬ್ಬರ ಲೈಫಲ್ಲಿ ಏನಾಗ್ತಿದೆ ಅಂದರೆ, someone is hurting you very badly in January month. ತುಂಬ ನೋವು ಕೊಡುವಂಥದ್ದು, ತುಂಬ ಹರ್ಟ್ ಮಾಡುವಂಥದ್ದು, ಚುಚ್ಚು ಮಾತು ಮಾತಾಡುವಂಥದ್ದು, ಈ ರೀತಿಯೂ ಆಗುವಂಥದ್ದಿದೆ. ದೇವಿ ಆರಾಧಕರಿದ್ದೀರಾ ಪೈಲ್ ನಂಬರ್ 3ಯಲ್ಲಿ, ಹಾಗೆಯೇ ಕೃಷ್ಣನ ಆರಾಧಕರೂ ಇದ್ದೀರಾ. ಮೇ ಬಿ ನೀವು ಯಾವುದೋ ಒಂದು ವಿಷಯದಲ್ಲಿ ತುಂಬ ಅಡಿಕ್ಟ್ ಆಗಿದ್ದೀರಾ ಅಂತ ಅನ್ನಿಸ್ತಾ ಇದೆ. ದಯವಿಟ್ಟು ಅದನ್ನು ಅಬ್ಸರ್ವ್ ಮಾಡ್ಕೊಳ್ಳಿ. 2025 ಅಲ್ಲಿ ಅದನ್ನು ಕ್ವಿಟ್ ಮಾಡೋದಕ್ಕೆ ಟ್ರೈ ಮಾಡಿ. ಇಲ್ಲ ಅಂದರೆ ಅದು ದೊಡ್ಡ ಮರದ ರೀತಿ ಬೆಳ್ಕೊಂಡು ನಿಮ್ಮನ್ನೇ ಸುಟ್ಟು ಹಾಕುವಂಥದ್ದಾಗತ್ತೆ. ಅಡಿಕ್ಷನ್ ಟುವರ್ಡ್ಸ್ ಬ್ಯಾಡ್ ಹ್ಯಾಬಿಟ್ಸ್ ಆಗಿರಬಹುದು, ಈವನ್ ಬಿಟ್ ಏನು ಲಾಟ್ರಿ ತಗೊಳ್ಳೋದು, ಸಿಗರೇಟ್, ಬೀಡಿ, ಆಮೇಲೆ ಗುಟ್ಕಾ, ಅಥವಾ ಮೊಬೈಲ್ ಜಾಸ್ತಿ ನೋಡುವಂಥದ್ದು, ಬೇರೆಯವ್ರ ಬಗ್ಗೆ ನೆಗೆಟಿವ್ ಮಾತಾಡುವಂಥದ್ದು, ಗಾಸಿಪ್ ಮಾಡುವಂಥದ್ದು, ಬೇರೆಯವ್ರ ಮೊಬೈಲ್ನ ಕದ್ದು ನೋಡುವಂಥದ್ದು, ಬೇರೆಯವ್ರ ಜೋಬಿಂದ ದುಡ್ಡು ತೆಗೆಯುವಂಥದ್ದು. ಮೇ ಬಿ ಅದು father, mother, sister, friend, husband, wife ಯಾರಾದರೂ ಆಗಿರ್ಬೋದು. ಅವ್ರು ಕೇಳದೆ ಅವರ ಇದರಿಂದ ದುಡ್ಡು ತೆಗೆಯುವಂಥದ್ದು, ಆಮೇಲೆ ಗೊತ್ತೇ ಇಲ್ದಿರೋ ವಿಷಯದಲ್ಲಿ ನಿರ್ಣಯಗಳನ್ನು ತಗೊಳ್ಳುವಂಥದ್ದು, ಇದೆಲ್ಲದು ಬ್ಯಾಡ್ ಹ್ಯಾಬಿಟ್ಸಲ್ಲಿ ಬರುತ್ತೆ. ಸೊ ಆ ಥರದ್ದು ಯಾವುದಾದ್ರೂ ಇದೆಯಾ ಅಬ್ಸರ್ವ್ ಮಾಡ್ಕೊಳ್ಳಿ, ಅದನ್ನು ಕ್ವಿಟ್ ಮಾಡಿ. ಜನವರಿಯಲ್ಲಿ ನೀವು ತಗೋತಾ ಇರುವಂಥ ಡಿಸಿಷನ್ ಸ್ವಲ್ಪ ಟಫ್ ಇರುತ್ತೆ. ಮೇ ಬಿ ನಿಮ್ಗೆ ಅನ್ಸ್ಬೋದು, ಅಯ್ಯೋ ನಾನು ಯಾಕಾದರೂ ಈ ಕೆಲಸ ಒಪ್ಕೊಂಡು, ಅಥವಾ ನಾನು ಯಾಕಾದರೂ ಈ ಕೆಲಸಕ್ಕೆ ಸೇರಿಕೊಂಡು, ಅಥವಾ ನಾನು ಯಾಕಾದರೂ ಈ ಒಂದು ಅಗ್ರಿಮೆಂಟಿಗೆ ಸೈನ್ ಹಾಕಿದ್ನು ಅಂತ. But you have more strength. ನಿಮ್ಮ ಸ್ಟ್ರೆಂತ್ ಏನಿದೆ ಅಂತ ನಿಮಗೆ ಗೊತ್ತಿಲ್ಲ. ಲಾಸ್ಟ್ ಟೈಮ್ ಕ್ಲಾಸಲ್ಲಿ ನಾನು ಅದನ್ನೇ ಹೇಳ್ಕೊಟ್ಟಿದ್ದು 22 ಡಿಸೆಂಬರಲ್ಲಿ. ನಿಮ್ಮ ಒಳಗಡೆ ತುಂಬ ಸ್ಟ್ರೆಂತ್ ಇದೆ, ತುಂಬ ಶಕ್ತಿಗಳು ಅಡಗಿದೆ. ಬಟ್ ನೀವು ಅದನ್ನು ಏನಕ್ಕೋ ಪೋಲ್ ಮಾಡ್ತಿದ್ದೀರಾ. ಬೇರೆಯವ್ರ ಬಗ್ಗೆ ಮಾತಾಡೋದಕ್ಕಾಗಿರಬಹುದು, ನೆಗೆಟಿವ್ ವಿಚಾರಗಳ ಬಗ್ಗೆ ಯೋಚನೆ ಮಾಡೋದಾಗಿರಬಹುದು, ನೆಗೆಟಿವ್ ನ್ಯೂಸ್ ಓದೋದ್ರ ಬಗ್ಗೆ ಆಗಿರಬಹುದು, ನಿಮ್ಮ ಬಗ್ಗೆ ನೀವು ನೆಗೆಟಿವ್ ಅಂದ್ಕೊಳ್ಳೋದ್ರ ಬಗ್ಗೆ ಆಗಿರಬಹುದು. ನಿಮ್ಮ ಎನರ್ಜೀಸ್ನ ವೇಸ್ಟ್ ಮಾಡಬೇಡಿ. Use your energies, energy circle ಎನರ್ಜಿನ ನಿಮ್ಮ ಸುತ್ತ ಇರುವಂತಹ ಎನರ್ಜಿ, ನಿಮ್ಮೊಳಗಿರುವಂಥ ಎನರ್ಜಿನ ಸರಿಯಾದ ವೇಯಲ್ಲಿ ನೀವು ಖರ್ಚು ಮಾಡಿ ಅಂತ ಇಲ್ಲೊಂದು ಮೆಸೇಜ್ ಸಿಗ್ತಾ ಇದೆ. ಫಿಂಗರ್ ಅನ್ನೋದಕ್ಕೆ ನಾನು ಪೈಲ್ ನಂಬರ್ 2 ಅಲ್ಲೂ ಹೇಳಿದೆ, ಅಲ್ಲ ಸಾರಿ, ಪೈಲ್ ನಂಬರ್ 1 ಅಲ್ಲಿ ಹೇಳಿದ್ದೀನಿ. UI ಮೂವಿನ ನೀವು ನೋಡಿಲ್ಲ ಅಂದರೆ ನೋಡಿ, ತುಂಬ ಚೆನ್ನಾಗಿದೆ. ಹಾಗೆಯೇ ಅವರು ಉಪೇಂದ್ರ ಸರ್ ಅವರು ಸೂಪರ್ ಅನ್ನೋ ಮೂವಿನೂ <laughs> ಮಾಡಿದರು. ಸೊ ಈ ಫಿಂಗರ್ ಸ್ವಲ್ಪ ಹಾಗೆ ತೋರಿಸ್ತಾ ಇದೆ. ಸೂಪರ್ ಮೂವಿಯಲ್ಲಿ ಎಷ್ಟು ಜನಕ್ಕೆ ಏನು ಅರ್ಥ ಆಗಿದೆ ಗೊತ್ತಿಲ್ಲ ಈ ಸಿಂಬಾಲಿಂದ, but there is so much meaning. Upendra sir think more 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 forward and more ಏನಂತಾರೆ ಕ್ರಿಯೇಟಿವ್, ಆ್ಯಂಡ್ ಅವರು ಥಿಂಕಿಂಗ್ನ ಮ್ಯಾಚ್ ಮಾಡೋದು ತುಂಬ ಟಫ್. ಅದು I don't know ಎಷ್ಟು ಜನ ಒಂದು ಇದಕ್ಕೆ ರೀಚ್ ಆಗ್ತಾರೆ ಅಂತ. ಎಸ್, ನಿಮ್ಮಲ್ಲೂ ಆ ಶಕ್ತಿ ಇದೆ, ನೀವು ಅದನ್ನು ವಿಷನ್ ಮಾಡಬಹುದು, ನೀವು ಆ ಥರ ಯೋಚನೆ ಮಾಡಬಹುದು, but you are not using your strength ಅಂತ ಅನಿಸುತ್ತೆ. So please use your strength. ಯಾರೊಬ್ಬರಿಗೆ supportive ಆಗಿ ಒಂದು ಪಾಟ್ ಆಗಬೇಡಿ, ಒಂದು ಫ್ಲವರ್ ಆಗಬೇಡಿ, ಕೇಳೋ ಕಿವಿ ಆಗಬೇಡಿ, ನಿಮಗೆ ನೀವು ಟೈಮ್ ಕೊಡಿ. ಇಲ್ಲಿ ಫರ್ಗಿವ್ನೆಸ್ಸಲ್ಲಿ ಒಂದು ಇದರಲ್ಲಿ ಆ ಮಗು ಥರ ಇರುವಂಥದ್ದು ಇದೆ. ಅಂದರೆ ನಿಮಗೆ ನೀವು ಪ್ಯಾಂಪರ್ ಮಾಡೋದು, ನಿಮಗೆ ನೀವು ಟೇಕ್ ಕೇರ್ ಮಾಡೋದು, ನಿಮಗೆ ನೀವು ಒಳ್ಳೆ ಮಾತುಗಳನ್ನು ಹೇಳೋದು ಅಷ್ಟೇ ಇಂಪಾರ್ಟೆಂಟ್ ಇದೆ. ಸೊ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ರೀಟ್ರೀಟ್ ರಿಜುನಿಯೇಟ್ ಕೋರ್ಸ್ಗೂ ಜಾಯಿನ್ ಆಗಬಹುದು. ಅದು ಜನವರಿ 11 ಇರುತ್ತೆ, 10 to 5 o'clock ಆಫ್ಲೈನಲ್ಲಿ ಇರುತ್ತೆ, ಒನ್ ಡೇ ಕ್ಲಾಸ್ ಇರುತ್ತೆ. ಅದಕ್ಕೂ ಸಹ ನೀವು ಜಾಯಿನ್ ಆಗಬಹುದು to retreat your self. And ಯಾರಾದರೂ ನಿಮ್ಮನ್ನು ಕಂಟ್ರೋಲ್ ಮಾಡ್ತಿದ್ದಾರೆ ಅಂತ ಅನ್ನಿಸ್ತಾ ಇದೆಯಾ? ಅದು ನಿಮ್ಮೊಳಗೆ ಇರುವಂಥ ನೆಗೆಟಿವ್ ಥಾಟ. ಇದ್ರ ಬಗ್ಗೆನೂ UI ಮೂವಿಯಲ್ಲಿ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. I completely understand that movie. So ಇದು ಒಂದು ರೀತಿ ಚಾಲೆಂಜ್ ಅನಿಸ್ಬೋದು ನಿಮಗೆ. ಬಿಫೋರ್ 2025 ಆ ಮೂವಿನ ನೋಡಿ ಅರ್ಥ ಮಾಡ್ಕೊಳ್ಳಿ, ಸಾಕಷ್ಟು ಚೇಂಜಸ್ನ ಜೀವನದಲ್ಲಿ ತೊಗೊಂಡು ಬರಬಹುದು, ತೊಗೊಂಡು ಬರೋದಕ್ಕಾಗತ್ತೆ. 2025ಅಲ್ಲಿ ಮೇ ಬಿ ಆಸ್ತಿ ಖರೀದಿ ಮಾಡ್ತಾ ಇದ್ದೀರಾ, ಮೇ ಬಿ ಅಣ್ಣ ತಮ್ಮರ ಮಧ್ಯೆ ಜಗಳ ಬರ್ತಾ ಇದೆ, ಅದನ್ನು ಸಾಲ್ವ್ ಮಾಡ್ಕೊಳ್ಳೋದಕ್ಕೆ ಮೈಟ್ ಬಿ ನೀವು ಕೋರ್ಟ್ಗೆ ಹೋಗಬಹುದು, ಅಥವಾ ಹಸ್ಬೆಂಡ್ ವೈಫ್ ವಿಚಾರದಲ್ಲಿ ಕೋರ್ಟ್ಗೆ ಹೋಗೋ ಚಾನ್ಸಸ್ ಇದೆ. ಇದು ಎಲ್ಲರಿಗೂ ಅಲ್ಲ, ಕೆಲವೊಬ್ಬರಿಗೆ ಮಾತ್ರ. ಕೆಲವೊಂದು ಡಿಸಿಷನ್ನ ನೀವು ಕಣ್ಮುಚ್ಚಿ ತಗೊಳ್ಳೋದು ಅಂತಾರಲ್ಲ, ಆ ರೀತಿ ತೊಗೊತಾ ಇದ್ದೀರಾ. ಅಗೇನ್ ಆ ರೀತಿ ತಗೋತಾ ಇದ್ದೀರಾ ಅಂದರೆ maybe your third eye activated, ಅಥವಾ you are over confident, ಅಥವಾ you want to do more. So differentiate ಮಾಡ್ಕೊಳ್ಳಿ ಏನಕ್ಕೆ ಆ ಡಿಸಿಷನ್ ತಗೋತಾ ಇದ್ದೀರಾ ಅಂತ. And you are following someone ಅಂತ ಅಂದರೆ ಬಿಲೀವ್, ಅವ್ರನ್ನ ಬಿಲೀವ್ ಮಾಡಿ ಫಾಲೋ ಮಾಡಿ, ಡೆಫಿನೆಟ್ಲಿ ಏನೋ ಒಂದು ಆಗತ್ತೆ. ಅಂದರೆ ನಿಮ್ಮ ಗುರುನ ಫಾಲೋ ಮಾಡ್ತಿದ್ದೀರೋ ಅಥವಾ ಹೇಗೆ ನನ್ನ ಚಾನಲ್ ಫಾಲೋ ಮಾಡ್ತಿದ್ದೀರಾ, ಫೈನ್. ಆ ರೀತಿ ಯಾವುದನ್ನು ಫಾಲೋ ಅಥವಾ ನೀವು ಯೋಗ ಫಾಲೋ ಮಾಡ್ತಿರಬಹುದು, gym follow, some diet follow, that I am telling. Follow ಮಾಡ್ತಾ ಇದ್ದರೆ believe and follow, blindly not follow. Okay, so ಇದು ನಿಮ್ಮ ಮೆಸೇಜ್ ಆಗಿತ್ತು pile number 3. I hope ಈ ಒಂದು ರೀಡಿಂಗ್ ನಿಮಗೆ ಇಷ್ಟ ಆಗಿದೆ ಅಂತ. Thank you, all the best.